ಈಗ ಇದು ಯೋಗ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೆ ಶಿಸ್ತುಬದ್ಧವಾದ ಜೀವನ ನಡೆಸೋದಕ್ಕೆ, ನಮ್ಮ ಅಂಗಾಂಗಗಳನ್ನು, ದೇಹವನ್ನು ನಿಯಂತ್ರಣಕ್ಕೆ ಇಟ್ಕೊಳ್ಳೋಕ್ಕೆ ಒಂದು ವೈಜ್ಞಾನಿಕವಾದಂಥ ಒಂದು ಅಭ್ಯಾಸ. ಇದು ವೈದ್ಯಕೀಯ ಶಾಸ್ತ್ರದ ಒಂದು ಭಾಗ. ಯೋಗ, ನ್ಯಾಚುರೋಪತಿ ಮತ್ತು ಪ್ರಾಣಾಯಾಮಗಳು ಪ್ರಾಚೀನ ವೈದ್ಯಕೀಯ ಪದ್ಧತಿ ವಿಭಾಗಗಳು. ಸೊ ಇದರಿಂದ ಮನುಷ್ಯನ ಜೀವನದ ಆಯಸ್ಸು ವೃದ್ಧಿ ಆಗುತ್ತೆ, ಆರೋಗ್ಯ ವೃದ್ಧಿ ಆಗ್ತದೆ, ದೇಹದ ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡಲಿಕ್ಕೆ, ನಿಯಂತ್ರಣ ಮಾಡಲಿಕ್ಕೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸ್ಕೊಳ್ಳಿಕ್ಕೆ ಇದು ಪ್ರೇರಣೆ ಆಗುತ್ತೆ. ಅದೊಂದು ಉತ್ತಮವಾದಂಥ ಪದ್ಧತಿ. ಎಲ್ಲರೂ ಕೂಡ ಇದನ್ನು ಅಳವಡಿಸ್ಕೊಳ್ಬೇಕು. ಅದ್ರ ಮುಖಾಂತರ ಶಿಸ್ತುಬದ್ಧವಾದಂಥ ಆರೋಗ್ಯಕರ ಜೀವನ ನಡೆಸಬೇಕು.
ಸರ್, ನಿಮ್ಮ ಒಂದು ನೀವು ಪ್ರತಿದಿನ ಯೋಗ ಮಾಡ್ತೀರಾ, ನಿಮ್ಮ ಒಂದು ಬಹಳ ಎನರ್ಜಿಟಿಕ್ ಆಗಿದ್ದೀರಾ ಈ ಒಂದು ಈ ವಯಸ್ಸಿನಲ್ಲಿ.
ಈಗ ನೋಡಿದ್ರೆ ನಾನು ಎಲ್ಲನೂ ಮಾಡಲಿಲ್ವಾ? ನೋಡಿದ್ರಲ್ಲ, ಒಂದು ಗಂಟೆಗಿಂತ ಹೆಚ್ಚು ಕಾಲ ಎಲ್ಲ ಇದನ್ನು ಮಾಡಿದೆ. ನಾನು 1985ನೇ ಇಸ್ವಿನಲ್ಲಿ ಫಸ್ಟ್ ML ಆದಾಗನೇ ಯೋಗ ಟೀಚರು ನನಗೆ ಹೇಳ್ಕೊಡ್ತಾಯಿದ್ರು. ಬಹುತೇಕ ಹೇಳಿದ್ದೆಲ್ಲನೂ ಹೇಳ್ಕೊಟ್ಟಿದ್ದಾರೆ.